ಎಷ್ಟು ಮಂದಿ ಬರ್ತಾರ ಸರ್?
ಯಾರನ್ನ ಬರ್ಲಿ ಅಮ್ಮ?
ಇದೊಂದು ಕಂಬ
ಅಲ್ಲಮ್ಮ, ಎಲೆಕ್ಷನ್ ಟೈಮಲ್ಲಿ ನೀವು ಓಟ್ ಕೇಳಕ್ ಬಂದ್ರು ಅಂತ ತಿಳ್ಕೊಳ್ಳಿ. ಬಂದಾಗ ನೀವೆಲ್ರೂ ಈಗ ನಿಮ್ದು ಓಟ್ಗೆ ನೀವು ಕೇಳ್ಬೇಕು, ಇವ್ರ ಓಟ್ಗೆ ಇವ್ರು ಕೇಳ್ಬೇಕು, ಇವ್ರ ಓಟ್ಗೆ ಇವ್ರು, ಇವ್ರ ಓಟ್ಗೆ ಇವ್ರು, ಅವ್ರ ಓಟ್ಗೆ ಅವರು, ಇವ್ರ ಓಟ್ಗೆ ಇವ್ರು. ನೋಡಪ್ಪ, ನಾನು ನಿನಗೆ ಓಟ್ ಹಾಕ್ತೀನಿ, ನಾವ್ ಹೇಳ್ದಂಗೆ ನೀವು 5 ವರ್ಷನೂ ಕೆಲಸ ಮಾಡ್ಬೇಕು, ಮಾಡ್ತೀರಾ ಅಂತ ಕೇಳ್ಬೇಕು ನೀವು.
ಅಂತೀವಿ ಸರ.
ಕೇಳಿ, ಕೇಳಿ ಇಲ್ಲಿ.
ನಮ್ಗೆ ಈ ಮನೆ ಜಾಗ ಪರ್ಮನೆಂಟ್ ಮಾಡ್ಬೇಕು, ನಮ್ಗೆ ಮನೆ ಮಾಡ್ಬೇಕು ಅಂತ ಎಲ್ಲ ಕೇಳಿದ್ರೆ ಆಯ್ತು ನಾ ಮಾಡ್ತೀನಿ ಅಂತ ಏನಿಲ್ಲ, ಮಾಡಿಲ್ಲ ಮತ್ತೆ.
ಎಲ್ಲಾನು. ಹಾ, ಅದು
ಇದೆಲ್ಲ ಯಾರು ಹಾಕಕ್ ಬಂದಿದ್ರು? ಮನೆ ಮುಂದೆ ಎಲ್ಲ ಇದೆಲ್ಲ ಹಾಕೋಗರಲ್ಲ.
ಇದೆಲ್ಲ ಹಾಕೋದು ಬರ್ದ್ಬಿಟ್ಟು ಅಂಟ್ಸೋಗರಲ್ಲ ನೋಡಿ.
ಅವ್ರು ಬರ್ತಾರ ಅಂಗನವಾಡಿಯವರು ಅವರು
ಇದು
ಅಲ್ಲಿ ಅದು ಚೀಟಿ ಹಚ್ಚಾರಲ್ಲ ಅದಕ್ಕೆ.
ಇವರು.
ಚೀಟಿ ಚೀಟಿ ಹಚ್ಚಿರೋದು.
ಏನು ಯಾರು?
ನೀವು ಯಾವ ಜಾತಿ ಯಾವ್ದು ಇದು ಅಂತ ಹಚ್ಚಕ್ ಬಂದಾರಲ್ಲ,
ನಾವ್ ಕರ್ಸ್ಕೊ ಹಚ್ಚಿವಣ, ಬರ್ಪಟ್ಟಿಗೆ ಹಚ್ಚಿ ಬಿಡ್ತಾವ ಯಾರಂತ.
ಸರ್, ಅಂಗನವಾಡಿ
ಇಲ್ಲಿ ನೋಡ್ರಿ, ಅಕ್ಕರ್ ಹೇಳ್ತಾರೆ ಕೆಲ್ಸಕ್ಕೆ ಹೋಗಿರ್ತಾರಂತೆ.
ಮತ್ತೆ ಎಲ್ಲಾರು ಕರ್ಸ್ಕೊಗಿರ್ತೀವಿ, ಬಂದ್ ಹಚ್ಚಿ ಹೋಗ್ತಾರ, ಯಾರಂತ ಕಂಡು ಹಿಡಕ್ ಆಗ್ತದ?
ಅವ್ರು ಬಂದು ಹಚ್ಚಿ ಹೋಗ್ಬಿಡ್ತಾರೆ.
ನಿಮ್ಗೆ ಕೇಳ್ಬಿಟ್ಟು ಅದು ಬರ್ದ್ಬಿಟ್ಟು ಹೋಗಿಲ್ಲ, ಹಚ್ಬಿಟ್ಟು.
ಇಲ್ಲ ಇಲ್ಲ ಸರ್, ಅಂಟಿಸಿ
ಇಲ್ಲ ಇಲ್ಲ ಇಲ್ಲ.
ಹಚ್ಚಿ ಕೇಸಿ ಹೋಗ್ಯಾರಣ.
ಹೋಗ್ಬಿಡ್ತಾರೆ.
ಅಮ್ಮ ನೋಡ್ರಿ, ಈ ಸರಿ ಯಾರಾದ್ರೂ ಓಟ್ ಕೇಳಕ್ ಬಂದ್ರೆ ನಿಮ್ಗೆ ಎಲ್ರಿಗೂನು ಯಾರು ನಿಮ್ಗೆ ಅಗ್ರಿಮೆಂಟ್ ಮಾಡಿ ನಿಮ್ ಕೈಗೆ ಒಂದು ಪೇಪರ್ ಕೊಡ್ತಾರ ಅಂತವ್ರು ಮಾತ್ರ ಓಟ್ ಮಾಡ್ರಿ ನೀವು. ನೀವೇನ್ ಹೇಳ್ಬೇಕು ಅಂದ್ರೆ, ನೋಡಪ್ಪ ನಮ್ಗೆ ಓಟಲ್ಲಿ ದುಡ್ಡು ಹಂಚ್ಬೇಡ, ಯಾರಿಗೂ ಬಾಡ್ ಊಟ ಕೊಡ್ಬೇಡ.
ಯಾ ದುಡ್ಡನ್ನು ಕೊಡಲ್ಲ,
ನಮ್ಮಲ್ಲಿ ಒಂದು ಗಂಡು ಮಕ್ಕಳ ಎಂಡೆ ತಿಂತಾರ, ಅನ್ನ ಊಟ ಮಾಡಲ್ಲ.
ಹಾ,
ಸಗಣಿ ತಿಂತಾರ ಅವ್ರು ಇಸ್ಕೊಂತಾರ.
ಅವ್ರ ಒಮ್ಮಲ್ಲಿಗೆ ಎಲ್ಲ ಇಷ್ಟು ಗುಂಪು ನಮ್ ಇಷ್ಟು ಮನೆ ಅಂದು ಒಮ್ಮಲ್ಲಿಗೆ ಪೆಂಡೆ ತಗೊಂಡು ಹಿಂಗಿಬಿಸತ್ತು.
ಯಾರವ್ರು
ಅಯ್ಯ,
ಅವರು 20 ಮಂದಿ ಅವರು.
ಅಂತ ಮಂದಿ ಕೇಳ್ರಿ, ಅಂತ ಮಂದಿ ಮಾತ್ ನೀವು ಕೇಳ್ಬೇಡ್ರಿ.
ತಿರ್ಗಾ ಜಗಳನೆ, ತಿರ್ಗಾ ಜಗಳನೆ.
ಅವ್ರು ನಾವ್ ಕೇಳೋದಿಲ್ಲ, ಅಲ್ಲಿ ರೋಡ್ನಾಗ ಆ ಕಡೆ ಮಾಡಿ ಏನಂತಾರ
ಅಲ್ಲಲ್ಲ ಕೇಳ್ರಿ, ನಾ ಹೇಳ್ತೀನಿ ಈಗ. ಯಾರು ನಿಮ್ಗೆ MLA direct ಆಗಿ ಬಂದು ನಿಮ್ಗೆ ಅಗ್ರಿಮೆಂಟ್ ಬರ್ದು ಕೊಡ್ತಾರ, 5 ವರ್ಷನು ನಮ್ಮ ಕ್ಷೇತ್ರದ ದುಡ್ಡು ಎಷ್ಟು ಬಂದೈತ, ಆ ದುಡ್ಡಲ್ಲಿ ಏನ್ ಕೆಲಸ ಮಾಡ್ಬೇಕು ಕೇಳ್ರಿ, ಕೇಳ್ರಿ ಪೂರ್ತಿ.
ಅದು ಹೇಳಕ ಬಿಡೋದಿಲ್ಲ ಸರ್ ನಮ್ಮನ್ನ, ಅವ್ರು ಬಿಡೋದಿಲ್ಲ, ನಮ್ಮವ್ರು ಬಿಡಲ್ಲ.
ಅಲ್ಲಮ್ಮ ಕೇಳ್ರಿ, ಅವರು ನಿಮ್ಮನ್ನೇ ನೇರವಾಗಿ ಬಂದು ಕೇಳೋ ತರ ಯಾರು ನೀವು ಅಂತವ್ರಿಗೆ ಓಟ್ ಹಾಕ್ರಿ.
ಅಂತವ್ರು ನಮ್ಮ ಅಲ್ಲಿ ಬರಲ್ಲ ಸರ್, ಅಲ್ಲೇ ಹೊರಗ ರೋಡ್ನಾಗೆ.
ಬರ್ತಮ್ಮ ನೋಡ್ರಿ, ಬರ್ತಾರೆ ನಾಳಮ್ಮ.
ಹೊಲ ಹೊಲಕ್ಕೆ ಆಗುತ್ತೆ.
ಯಾರಾದ್ರೂ ಬಂದು ನೋಡ್ರಿ ಅಗ್ರಿಮೆಂಟ್ ಮಾಡ್ಕೊಡ್ತೀನಿ ನಿಮ್ಗ, ನೀವ್ ಹೇಳೋ ತರಾನೇ ಕೆಲಸ ಮಾಡ್ತೀನಿ, ನೀವು ಮತ್ತೆ ನೀವ್ ಏನು ತೀರ್ಮಾನ ತಗೋತೀರೋ ಅದೇ ತರ ಮಾಡ್ತೀನಿ ಅಂತ ಅಗ್ರಿಮೆಂಟ್ ಬರ್ಕೊಡೋರು ಈಗ ಒಂದು ಪಕ್ಷ ಬಂದೈತೆ. ಆ ತರ ಪಕ್ಷ ಹುಡುಕ್ಬಿಟ್ಟು ಅಂತವ್ರು ಓಟ್ ಮಾಡ್ರಿ ನೀವು. ನೀವ್ ಯಾವ್ದೇ ಕಾರಣಕ್ಕೂ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಿಮ್ ಕೈಯಲ್ಲಿ ಕೈ ಮುಗಿಯಕ್ಕೆ ಕಾಲ್ ಮುಗಿಯಕ್ ಬರ್ತಾರ. ಬೇಕಾದ್ರೆ ನಿಮ್ ಮಕ್ಕಳದು ಹಣ್ಣನ್ನು ತೊಳೆಯಕ್ ಬರ್ತಾರ ಅವ್ರು. ಅರ್ಥ ಆಯ್ತೇನ?
ಅವತ್ತಿನ ದಿನ ಅಷ್ಟೇ.
ಹುಣ್ಸೆ ಬಣ್ಣ ಕೈ ಮುಗದ ಮುಂಚೆ ಕೈ ಮುಂಗ ಹಿಂಗ ಹಿಂಗ ಮಾಡಿ
ಅವತ್ತಿನ ದಿವಸ ಹೌದಮ್ಮ, ನೀವು ಅವ್ರ ಮಾತ್ ನಂಬೇಡಿ. ಅವ್ರಿಗೆ ಇಷ್ಟೇ ಹೇಳ್ಬೇಕು, ನೀವೆಲ್ರು ಸೇರ್ಕೊಂಡು ಎಲ್ರು ನೋಡಿ ಸರ್, ನಾವ್ ನಿಮ್ಗೆ ಓಟ್ ಹಾಕ್ತಿವಿ, ನಮ್ಗೆ ಅಗ್ರಿಮೆಂಟ್ ಬರ್ಕೊಡ್ರಿ, 6 ತಿಂಗಳಿಗೊಂದ್ಸತಿ ನೀವೇನ್ ಕೆಲಸ ಮಾಡಿರಿ ಅಂತೇಳಿ ನಮ್ಗೆ ರಿಪೋರ್ಟ್ ಕೊಡ್ರಿ ಅಂತ ಕೇಳ್ಬೇಕು ನೀವು. ಅರ್ಥ ಆಯ್ತಿಲ್ಲ ನಿಮ್ಗ?
ಅರ್ಥ ನಮಗ ಆಗ್ತದ. ಹೆಣ್ಮಕ್ಳು ಮಾತಾಡೋದಿಲ್ಲ ಗಂಡ್ಮಕ್ಳು ಮಾಡಿ.
ಅಮ್ಮ, ನಿಮ್ ಓಟಿಗೆ ನೀವು ಮಾತಾಡ್ರಿ. ಗಂಡ್ ಮಕ್ಳು ಏನಾದ್ರು ಮಾತಾಡ್ಕೊಂಡ್ಲಿ. ನೀವ್ ಓಟ್ ಹಾಕ್ತೀರಿಲ್ಲ, ಹೌದಲ್ಲ? ನೀವ್ ಓಟ್ ಹಾಕ್ತೀರಾ ಇಲ್ಲ ನಿಮ್ದೇ ನಿಮ್ ಗಂಡ್ ಮಕ್ಳು ಓಟ್ ಹಾಕ್ತಾರ?
ಎಲ್ಲ ಹಾಕ್ತಿವಿ.
ಅಲ್ಲೇ ಕಾಂಗ್ರೆಸ್ ಹೇಳತ್ತಾರ, ಮುಂದ್ಕ್ ಹೋಗ್ಬಿಡ್ತಾರ.
ಈಗ ಏನ್ ಮಾಡ್ತಾರೆ ಸರ್? ಅವ್ರು ಬರ್ತಾರ, ಈಗ ಇದಕ್ಕೆ ಹಾಕನ್ ಮುಂದೆ.
ನೀವು ಹೇಳ್ಬೇಕು, ಎದಕ್ಕೆ ಹಾಕ್ಬೇಕಪ್ಪ? ನೀ ಹೇಳಿಕ್ಕಿಲ್ಲ, ನಾನು ಹಾಕಂಗಿಲ್ಲ, ನನಗೆ ನಮ್ಮ ಮನೆ ಸರಿ ಇಲ್ಲ, ನಮ್ಮ ಇದು ಸರಿ ಇಲ್ಲ ಅಂದ್ರೆ ನೀವು.
ಮನೆ ನೀರ್ ಬರ್ತಾವ ಮನೆಗೆ.
ಅಲ್ವಾ?
ಹಾ, ಮತ್ತೆ ಮನೆಗೆ ಹೋಗೋ
ನೀರು
ಹಾಂ, ಮತ್ತೆ ಅವಾಗ
4 ಲಕ್ಷ ಕೊಟ್ಟು ಮಣ್ಣು ಏರ್ಸಿ ಮ್ಯಾಗ ಮಾಡ್ಕೊಂಡಿವಿ.
ಅವಾಗ ಎಲ್ಲೋಗಿರ್ತಾರೆ ಅವರು ನಿಮ್ಮವರು?
ಅಕ್ಕಿ ಮೂಟೆ, ಬೇಳೆ ಮೂಟೆ, ಸಾಮಾನು ಎಲ್ಲ ನೀರಾಗ ಆಡ್ತಾ ಇದ್ವು.
ಹೋಗಿ ನಮ್ದು ಪಜಿತ ಅದು ಆ ಬಾಗಿಗೆ ಎಲ್ಲೇ ನೋವು ಬಂದ್ಬಿಟ್ಟು ನಂಗೆ ಆ ನೀರಿಗೆ ತಂಪಿಗೆ.
ನೋಡ್ರಿ, ನಾ ಹೇಳ್ತೀನಿ ಕೇಳ್ರಿ. ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಒಂದು ವರ್ಷಕ್ಕೆ 4 ಲಕ್ಷ ಕೋಟಿ ರೂಪಾಯಿ ಬಜೆಟ್ ಮಾಡ್ತಾರೆ. ಆ ಬಜೆಟ್ ಆಗ ಜನಗಳಿಗೆ ಕೇಳಿ ಬಜೆಟ್ ಮಾಡ್ಬೇಕು. ಪ್ರಜಾಪ್ರಭುತ್ವದಲ್ಲಿ ಅಂಬೇಡ್ಕರ್ ಅದೇ ತರ ಬರ್ತಾರೆ. ಪ್ರತಿಯೊಬ್ಬ ಮನುಷ್ಯನ ಪ್ರಜಾಪ್ರಭುತ್ವ ಅಂದ್ರೆ ಇಲ್ಲಿ ಪ್ರಜೆಗಳೇ ಪ್ರಭುಗಳು, ಅಂದ್ರೆ ರಾಜರು. ಇಲ್ಲಿ ಯಾರೋ MLA ರಾಜ ಅಲ್ಲ, ಅವ್ನು ನಮ್ ಕೆಲ್ಸಗಾರ ಅವನು. ಅವ ನಾವ್ ಹೇಳ್ದೆ ಕೆಲಸ ಮಾಡ್ಬೇಕು ಅವನು. ನಮ್ಗೆ ನೋಡಪ್ಪ, ಇಲ್ಲಿ ಒಳ್ಳೆ ಮೋರಿ ಬೇಕು ಅಂದ್ರೆ ಅವ್ನು ಮೋರಿ ಮಾಡ್ಬೇಕು, ಅವ್ನಿಗೆ ಇಷ್ಟ ಬಂದಂಗ ಮಾಡಂಗಿಲ್ಲ. ಆ ತರ ನೀವು ಅಗ್ರಿಮೆಂಟ್ ಬರ್ಸ್ಕೊಂಡು ನೀವು ಓಟು ಅಂತವ್ರಿಗೆ ಹಾಕ್ರಿ. ಅವಾಗ ನೋಡ್ರಿ, ನೀವ್ ಹೇಳಿದ ಕೆಲಸ ಆಗ್ತಾವ. ಇಲ್ಲ ಅಂತಂದ್ರೆ ನಮ್ಮ ಯಜಮಾನ ಹೋಗ್ಬಿಟ್ಟು ಅಲ್ಲಿ ದುಡ್ಡು ಇಸ್ಕೊಂಡ್ಬಿಟ್ರಿ, ನಮಗ್ ಗೊತ್ತಿಲ್ಲ, ನಾವ್ ಓಟ್ ಹಾಕ್ಬಿಟ್ವಿ ಅಂತ ನೀವು ಮತ್ತೆ ಮತ್ತೆ ಮೂರ್ಖರಾಗ್ಬ್ಯಾಡ್ರಿ.
ಸಾರ್, ನಾವ್ ದುಡ್ಡೇ ಇಸ್ಕೊಂಡಿಲ್ಲ ಸರ್.
ಅಮ್ಮ, ನೀವ್ ಇಸ್ಕೊಂಡಿಲ್ಲ, ನಿಮ್ ಗಂಡಸ್ರು ಇಸ್ಕೊಂಡವ್ರೆ ಅಂತಂದ್ರಲ್ಲ, ಕೇಳ್ರಿ ಕೇಳ್ರಿ ಇಲ್ಲಿ ಅಮ್ಮ,
ಹಾ, ಎಲ್ಲ ಜನ
ಇಲ್ಲ, ಅವ್ರು ಹೊರಗಡೆ 5 ಲಕ್ಷ 10 ಲಕ್ಷ ಇವು ಕೊಟ್ರು, ಅವು ಏ ಕೊಟ್ರು, ಇವು ಕೊಟ್ರು, ಆಯ್ತು ಸುದ್ದಿ.
ಕೇಳಿ.
ಏ ಏನ್ ಕೊಟ್ಟಿಲ್ಲ ನಮ್ಮ ಮಕ್ಕಳು ಅವ್ರು ಕೊಡ್ತಾರೆ.
ಹಂಗ ಸುದ್ದಿ ಮಾಡ್ತಾ ಇದಾರೆ.
ಹೌದಮ್ಮ.
ಆ ಉದ್ದಣ್ಣ ಆತಾನ.
ಅವ್ರು ಉದ್ಧಾರ ಆಗ್ತಾರ. ಆ ತರ 100ರಲ್ಲಿ 10 ಮಂದಿ ಉದ್ಧಾರ ಆಗ್ತಾರೆ.
ಆಗಿ ಹೊರಗೆ
ಇನ್ನು 90 ಮಂದಿ ನಮ್ ತರ ನಿಮ್ ತರ ಬರೀ ಈ ತರ ಮೋರಿಯಲ್ಲಿ ಬಿದ್ದು ವಾಸ ಮಾಡಂಗ್ ಆಗೈತಲ್ಲ.
ನಾವೇನ್ ಮಾಡಕ್ಕಾಗ್ತದೆ ಹೆಣ್ಮಕ್ಳು ಹೋಗಿ.
ನೋಡಿ, ಇಲ್ಲಿ ಹೆಣ್ಮಕ್ಳೇ ಮಾಡ್ಬೇಕಾಗಿರೋದು. ನೀವು ಗಂಡ್ಮಕ್ಳು ಮಾತು ಕೇಳಬಾಡ್ರಿ. ಓಟ್ ಹಾಕೋವಾಗ ನೀವ್ ಒಬ್ರೇ ಹೋಗ್ತೀರಾ ಇಲ್ಲ ಗಂಡ್ಮಕ್ಳ ಜೊತೆಗ್ ಬರ್ತಾರ ಓಟ್ ಹಾಕೋವಾಗ?
ಎಲ್ಲಾರು ಓದ್ತೀವಿ ತರವ.
ಅಲ್ಮ, ಒಳಗಡೆ ಬೂತ್ ಒಳಗಡೆ.
ಒಬ್ಬೊಬ್ರು ಓದ್ತೀವ.
ಅಲ್ವಾ? ಅವಾಗ ನೀವ್ ಯೋಚನೆ ಮಾಡಿ ಓಟ್ ಹಾಕ್ರಿ. ಯಾರು ನಿಮ್ಗೆ ಅಗ್ರಿಮೆಂಟ್ ಬರ್ದ್ ಕೊಡ್ತಾರ, 5 ವರ್ಷ ನಿಮ್ ಮಾತ್ ಕೇಳ್ತಾರ, ನಿಮ್ಗೆ 6 ತಿಂಗಳಿಗೆ ಒಂದ್ಸತಿ ಲೆಕ್ಕ ಕೊಡ್ತಾರ, ಅಂತವ್ರಿಗೆ ನೀವು ಓಟ್ ಹಾಕಿ ಹುಡುಕಿ ಓಟ್ ಹಾಕ್ಬೇಕು ನೀವು.
ಬಂದು ಇಂಥವ್ರು ಅಂತ ಹೇಳಿದ್ರೆ ಗೊತ್ತಾಗ್ತದೆ.
ಅದನ್ನೇ ನೀವು ಹುಡುಕ್ಬೇಕು. ನಿಮ್ ಮಕ್ಕಳ ಹತ್ರ ಸೋಷಿಯಲ್ ಮೀಡಿಯಾಗ ಮೊಬೈಲ್ ಹಿಡ್ಕೊಂಡು ನೋಡ್ರಿ, ಸಣ್ಣ ಸಣ್ಣ ಮಕ್ಕಳೆಲ್ಲ ಸೋಷಿಯಲ್ ಮೀಡಿಯಾಗೆ ಹೊಸ ಹೊಸ ಪಕ್ಷಗಳು ಬಂದಾವ. ಉಪೇಂದ್ರ ಒಂದ್ ಪಕ್ಷ ಮಾಡಾರ ಪ್ರಜಾಕೀಯ ಅಂತ. ಆ ಪಕ್ಷದಲ್ಲಿ ಎಲ್ರಿಗೂ ಅಗ್ರಿಮೆಂಟ್ ಮಾಡ್ಕೊಡ್ತಾರ. 6 ತಿಂಗಳಿಗೊಂದ್ಸತಿ ನಿಮ್ಗೆ ರಿಪೋರ್ಟ್ ಕೊಡ್ತಾರ. ನೀವ್ ಹೇಳಿದ ಕೆಲ್ಸನ ಮಾಡ್ತಾರ ಅವ್ರು. ಮತ್ ಬೇರೆದೇನು ಅವರು ದುಡ್ಡು ಹಂಚಂಗಿಲ್ಲ, ಜೋರ್ ಜೋರಾಗಿ ಪ್ರಚಾರ ಮಾಡಂಗಿಲ್ಲ ಅವ್ರು, ಟಿವಿಯಾಗೂ ಬರಂಗಿಲ್ಲ ಅವ್ರು. ಬಟ್ ನೀವ್ ಹೇಳಿದ ತರ ಕೆಲಸ ಮಾಡ್ತಾರ ನೋಡ್ರಿ ಅವ್ರು. ಅಗ್ರಿಮೆಂಟು ಬರ್ದ್ ಕೊಡ್ತಾರ ನಿಮ್ಗ. ಈ ತರದವ್ರನ್ನ ನೀವು ಹುಡುಕಿ ಓಟ್ ಹಾಕ್ರಿ.
ಇಲ್ಲ ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ ನಿಮ್ ಮಕ್ಕಳು ಮೊಮ್ಮಕ್ಕಳ ಹತ್ರ ಮೊಬೈಲಲ್ಲಿ ಒಂದು ಆಪ್ ಬರುತ್ತೆ, prajakeeya app ಅಂತ. ಅದ್ರಲ್ಲಿ ನೋಡ್ಕೊಳ್ರಿ, ಯಾವ ಕ್ಷೇತ್ರದಲ್ಲಿ ಅವ್ರ ಕಾಂಟ್ಯಾಕ್ಟ್ ನಂಬರ್ ಇರ್ತದೆ, ಅವ್ರ ಮೊಬೈಲ್ ನಂಬರ್ ಫೋನ್ ಮಾಡಿ ನೀವು ಇಲ್ಲಿ ಕರ್ಸ್ಕೊಳ್ರಿ. ಕರ್ಸ್ಕೊಂಡು ನೋಡಪ್ಪ, ನೀವೆಲ್ಲ ಅಗ್ರಿಮೆಂಟ್ ಬರ್ಕೊಡ್ರಿ ನಮ್ಗ, ನಾವು ನಿಮ್ಗೆ ಓಟ್ ಹಾಕ್ತೀವಿ, ನಿಮ್ಗೆ ಕೆಲಸ MLA ಕೆಲಸ ಸಿಕ್ಕದ ಮೇಲೆ ನೀವು ನಾವ್ ಹೇಳ್ದಂಗೆ ಕೆಲಸ ಮಾಡ್ಬೇಕಪ್ಪ ಅಂತ ನೀವೆಲ್ಲರೂ ಕೇಳ್ಬೇಕು. ಆತರ ಕೇಳಂಗಿದ್ರೆ ಮಾತ್ರ ಅಂತವ್ರು ಓಟ್ ಹಾಕ್ರಿ. ನೀವು ಯಾವುದೇ ಕಾರಣಕ್ಕೂ ಮತ್ತೆ ನಿಮ್ ಕಾಲ್ ಮುಗಿತೀನಿ, ಕೈ ಮುಗಿತೀನಿ, ನಿಮ್ ಅಂಡು ತೊಳಿತೀನಿ, ನಿಮ್ ಮಕ್ಕಳದು ಅಂಡು ತೊಳಿತೀನಿ ಅನ್ನೋರು ಓಟ್ ಹಾಕ್ಬೇಡ್ರಿ. ನೀವು ದುಡ್ಡು ಹಂಚದವ್ರು ಓಟ್ ಹಾಕ್ಬೇಡ್ರಿ. ಜಾಸ್ತಿ ಜಾಸ್ತಿ ಪ್ರಚಾರ ಮಾಡ್ತಾರಲ್ಲ ಅಂತವ್ರು ಓಟ್ ಹಾಕ್ಬೇಡ್ರಿ. ಯಾಕೆಂದ್ರೆ ಅವ್ರು 100 ಕೋಟಿ ಖರ್ಚು ಮಾಡಿ ನಮ್ದ ದುಡ್ಡು ಸಾವಿರಾರು ಕೋಟಿ ಅವ್ರು ಲೂಟಿ ಮಾಡ್ತಾರ. ಹೌದಲ್ಲ? ನೀವು ನೋಡ್ತಾ ಇದ್ದೀರಲ್ಲ ಈಗ ಟಿವಿಯಾಗ ನೋಡ್ತಾ ಇದೀರಲ್ಲ ನೀವೆಲ್ಲ, ಏನಪ್ಪಾ ನೋಡ್ತಾ ಇದ್ದೀರಲ್ಲ ನೀವು ಟಿವಿ ಅಲ್ವಾ?
ನೋಡ್ತಾ ಇದ್ದೀನಿ.
ಏನೋ ನೀವು ನೋಡ್ತಾ ಇಲ್ವೇನಪ್ಪ? ಸೋಷಿಯಲ್ ಮೀಡಿಯಾದಾಗ ನೀವೆಲ್ಲ ಇದ್ದೀರಿ, ನೋಡ್ತಾ ಇದ್ದೀರಾ, ಹೌದಲ್ಲ? ಸೊ ಈಗ ನೀವು ನೋಡ್ರಿ, ನಿಮ್ಮ ಅಕ್ಕಪಕ್ಕದ ಮನೆಯಲ್ಲಿ ಯಾರ್ಯಾರು ಈ ತರ ವಯಸ್ಸಾಗಿದಾರೆ ಅವ್ರಿಗೆ ನೀವು ಅವೇರ್ನೆಸ್ ಕೊಡ್ಬೇಕು. ನೋಡ್ರಿ, ನೀವೆಲ್ಲ ಸೋಷಿಯಲ್ ಮೀಡಿಯಾಗ ನೋಡ್ತೀರಿ, ಇಂಥವ್ರಿಗೆಲ್ಲ ನೀವು ಕೊಟ್ರಿ ಅಂತಂದ್ರೆ ನಾಳೆ ನೀವೆಲ್ರೂ ಈ ತರ ಮೋರಿಯಲ್ಲಿ ಜೀವನ ಮಾಡೋ ಅವಶ್ಯಕತೆ ಇರೋದಿಲ್ಲ. ಅರ್ಥ ಆಯ್ತಮ್ಮ? ಇನ್ನಾದ್ರೂ ಎಚ್ಚೆತ್ಕೊಳ್ರಿ ನೀವು. ಒಂದ್ ಬಿಸ್ಕೆಟ ಅಥವಾ ಒಂದ್ ಬೆಂಕಿ ಪಟ್ನ ಅಥವಾ ನೀವೇನಾದ್ರೂ ರೇಷನ್ ತಗೊಂಡ್ರಿ ಅಂದ್ರೆ ಅದಕ್ಕೂ GST ಕಟ್ತೀರಿ ನೀವು, ಅರ್ಥ?
ಅದಕ್ಕೆ ಒಂದೊಂದು ರೂಪಾಯಿ ಜಾಸ್ತಿ ಹಾಕ್ತಾರ.
ಅದನ್ನ ಇಂಡೈರೆಕ್ಟ್ ಟ್ಯಾಕ್ಸ್ ಅಂತ ಕರಿತಾವಮ್ಮ. ಸೊ ಆ ತರ ಪ್ರತಿಯೊಬ್ರು ನೀವು ಟ್ಯಾಕ್ಸ್ ಕಟ್ತೀರಿ. ನೀವು ಒಂದು ತಿಂಗಳಿಗ ಒಂದ್ 15,000 ಸಂಪಾದನೆ ಮಾಡಿದ್ರೆ ಅಂದ್ರೆ ವರ್ಷಕ್ಕೆ ನೀವೇನಿಲ್ಲ ಅಂದ್ರೂ 1-1.5 ಲಕ್ಷ ರೂಪಾಯಿ ಒಬ್ಬ ಕೂಲಿ ಮಾಡೋ ಕೆಲಸ, ಮಣ್ಣು ಕೆಲಸ ಮಾಡೋ ಕೂಲಿ ಮಾಡೋ ಕೆಲಸನು ಒಂದ್ ವರ್ಷಕ್ಕೆ 1 ಲಕ್ಷ ರೂಪಾಯಿ ಟ್ಯಾಕ್ಸ್ ಕಟ್ತಾರೆ. ಅದನ್ನ ಇಂಡೈರೆಕ್ಟ್ ಟ್ಯಾಕ್ಸ್ ಅಂತೀವಿ. ನೀವು ಡೈರೆಕ್ಟ್ ಟ್ಯಾಕ್ಸ್ ಕಟ್ಟಲ್ಲ, ಇಂಡೈರೆಕ್ಟ್ ಟ್ಯಾಕ್ಸ್ ಕಟ್ತಾ ಇದ್ದೀರಿ. ಸೊ ಅದಕ್ಕೆ ಆ ದುಡ್ಡೆಲ್ಲ ನಿಮ್ಗೆ ವಾಪಸ್ ಬರ್ಬೇಕು. ಒಳ್ಳೆ ಮೋರಿ ಆಗ್ಬೇಕು, ಒಳ್ಳೆ ಸ್ಕೂಲ್ ಆಗ್ಬೇಕು ನಿಮ್ ಮಕ್ಕಳಿಗ. ನಿಮ್ಗೆ ಏನಾನ ಹುಷಾರ್ ತಪ್ತು ಅಂತಂದ್ರೆ ಒಳ್ಳೆ government high tech school, high tech ಆಸ್ಪತ್ರೆ ಬರ್ಬೇಕು. ಈ ತರ ಬರೋದಕ್ಕ ನೀವು ಟ್ಯಾಕ್ಸ್ ಕಟ್ತೀರಿ. ಸೊ ಅದಕ್ಕೆ ನೀವು ನೆಕ್ಸ್ಟ್ ವೋಟ್ ಮಾಡಿದಾಗ ಅಗ್ರಿಮೆಂಟ್ ಬರ್ಸ್ಕೊಂಡು ನೀವ್ ಹೇಳಿದ ತರ ಯಾರ್ ಕೆಲಸ ಮಾಡ್ತಾನ ಅಂತವ್ರನ್ನ ಹುಡುಕಿ ವೋಟ್ ಮಾಡಿ. ಇನ್ಮೇಲಾದ್ರೂ ಎಚ್ಚೆತ್ಕೊಳ್ಳಿ.